ಮಾಲೀಕನಾಗಲು ಎಂದೂ ಬಯಸಿದವನಲ್ಲ ನಾನು, ತಾಲೂಕಿನ ಪ್ರತಿ ಮನೆಯ ಮಗ ನಾನು ಎಂದು ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಲೇವಡಿಗೆ ತಿರುಗೇಟು ನೀಡಿದ್ದಾರೆ. ಪತ್ರಕರ್ತರ ಸಂಘದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಮಾರು 7 ತಲೆಮಾರುಗಳಿಂದ ಹುಣಸೂರಿನಲ್ಲಿ ನೆಲೆಯೂರಿರುವ ನಮ್ಮ ಕುಟುಂಬ ಎಂದೂ ಯಾರಿಗೂ ಮೋಸ ಅನ್ಯಾಯ ಮಾಡಿಲ್ಲ. ಗೌರವಯುತವಾಗಿ ನಡೆದುಕೊಂಡು ಬಂದವರು ನಾವು. ಅಂಥದ್ರಲ್ಲಿ ನಮ್ಮ ಕುಟುಂಬದ ಬಗ್ಗೆ ಸಂಪೂರ್ಣ ಅರಿವಿದ್ದು ಕೂಡ ಮಾಧ್ಯಮಗಳಲ್ಲಿ ವಿಶ್ವನಾಥರವರು ಇಲ್ಲ ಸಲ್ಲದ ತುಚ್ಛ ಆರೋಪಗಳನ್ನ ಮಾಡುವ ಮೂಲಕ ತಮ್ಮ ಬಾಯನ್ನ ಹೊಲಸು ಮಾಡಿಕೊಂಡಿದ್ದಾರೆ. ಹಿಂದಿನಿಂದಲೂ ಹಣ, ಅಧಿಕಾರ ವ್ಯಾಮೋಹದಿಂದ ತಮಗೆ ಆಶ್ರಯ ಕೊಟ್ಟು ಬಂದ ಬಹುತೇಕ ಎಲ್ಲ ಪಕ್ಷದ ಹಿರಿಯ ರಾಜಕೀಯ ಮುಖಂಡರುಗಳನ್ನ ತಮ್ಮ ಸಂಚುತನದಿಂದ ಮುಗಿಸುತ್ತಾ ರಾಜ್ಯದ ರಾಜಕಾರಣದ ಸ್ಥಿರತೆಯನ್ನೇ ಕೆದಡುತ್ತಾ ಬಂದ ವಿಶ್ವನಾಥರವರು ಮುಂದಿನ ದಿನಗಳಲ್ಲಾದರೂ ಸರಿ ಹೋಗದಿದ್ರೆ ಅವರ ಹಾಗೂ ಅವರ ಕುಟುಂಬದ ಸಂಪೂರ್ಣ ಜಾತಕ ನನ್ನ ಬಳಿ ಇದ್ದು ಸಾರ್ವಜನಿಕವಾಗಿ ಬಹಿರಂಗಪಡಿಸುವುದಾಗಿ ಎಚ್ಚರಿಸಿದ್ದಾರೆ.
443 ಕೋಟಿ, ಅಲ್ಲಿ 540 ಕೋಟಿ, ಇಲ್ಲಿ 510 ಕೋಟಿ, 281 ಕೋಟಿ ಮೈಸೂರು ಇವರಲ್ಲಿ, ಪಿರಿಯಾಪಟ್ಟಣದಲ್ಲಿ 540 ಕೋಟಿ. ತಾಲೂಕಲ್ಲಿ ಏನಿಲ್ಲ ಅಂತ ನನಗೂ ಹೊಟ್ಟೆ ಉರಿತಾ ಇದೆ. ನಾವೇನು ಮಾಡೋದು? ಈಗ ಕೆರೆಗಳು ತುಂಬಿಸೋ ವಿಚಾರ ನಾನು ನಿಮಗೆ ಸ್ನೇಹಿತರೆ ಗೊತ್ತು, ನೀವೇ ಎಲ್ಲ ರಿಪೋರ್ಟ್ ಮಾಡಿದ್ದೀರಿ. ಹೆಂಗೆ ತುಂಬಿಸ್ತಾ ಇದ್ದೆ? ಹೌದು, ಸಿಸ್ಟಮ್ ಇರೋದೇ ಹಂಗೆ. ಮಾರ್ಚ್ ಎಂಡಲ್ಲಿ ಬಿಲ್ಲಿಂಗ್ಗಳಾಯ್ತದೆ, ನಿಜ ತಾನೇ? ಹುಣಸೂರೇನು ಹೊರತುಪಡಿಸ ಮಾರ್ಚ್ ಎಂಡಿಂಗ್ಗೆ ಯಾರಿಗಾರ ಹೇಳಿ ಮಾಡಿ ಸ್ನೇಹಿತರಿಗೂ ಅವ್ರಿಗೆ. ಈಗ ನಮ್ಮ ಪೆಟ್ರೋಲ್ ಬಂಕು ವೆಂಕಟೇಶ ಇದ್ದ, ಲೋ ಅಪ್ಪ ಅಲ್ಲಿಗೆ ಏನು ಬೇಕು ಕೊಡ್ತಾ ಇರೋ, ಆಮೇಲೆ ಮಾಡ್ತೀನಿ ಅಂತ. ಯಾರ್ದೋ ಹೆಸ್ರು ಟೆಂಡ್ರ್ ಆಗೋದು, ಅವಾಗ ಅವ್ರು ಕೊಡೋರು ಅಲ್ಲಿ ತೀರಿಸ್ತವು. ಅಷ್ಟು ಜವಾಬ್ದಾರಿ ಇಲ್ವಾ? ಕೆರೆ ನೀರು ತುಂಬಿದ್ರೆ ನಮ್ಮ ರೈತರಿಗಲ್ವಾ? ಏನು ಕೆಲಸ ಮಾಡಿದ್ದಾರೆ, ಏನು ಕೆಲಸ ಮಾಡಿದ್ದಾರೆ ಅಂತಾರಲ್ಲ, ಸುಮ್ಮನೆ ನಾನು ಮಾಡಿರೋದು ಜನಕ್ಕೂ ಗೊತ್ತು, ತಾಲೂಕು ಭೂಮಿಗೂ ಗೊತ್ತು. ಸಿಂಪಲ್ಲಾಗಿ ಒಂದು ಹೇಳ್ತೀನಿ, ನೀವೇ ಮತ್ತು ನಮ್ಮ ಡಿಗ್ರಿ ಕಾಲೇಜ್ ಯಾವ ಮಟ್ಟಕ್ಕೆ ಬಂತು, ಏನಿದೆ, GTTC ಹೆಂಗಿದೆ, ಎಲ್ಲದಕ್ಕಿಂತ ಅರಸ್ನವ್ರಿಗೂ ನಮಗೆ ಕಂಪೇರ್ ಮಾಡೋ ಅವ್ರ ಕಾಲು ಧೂಳ್ಗೂ ನಾನು ಸಮ ಇಲ್ಲ. ಆದರೆ ಅವ್ರು ನಡೆದಂಥ ರೀತಿಲಿ ನಡೆದೆ ನಾನು. ಅರಸ್ನವರು ಹುಣಸೂರಿಗೆ 4 ಏತ ನೀರಾವರಿ ಮಾಡಿದರು. ನಾನು MLA ಆಗೋರ್ಗು 2008ರಲ್ಲಿ. ಅದಕ್ಕಿಂತ ಮುಂಚೆ ಮಾಡಿದವ್ರ ಹೆಸರು ಹೇಳಿ.